ಕಾಣೆ ಕಣಪಾತಾಗೆ ಅಲ್ಲ, ಆ ಅಳಿ ಅಂದ್ರೂ ಮಗಳನ್ನು ಕರ್ಕೊಂಡು ಊರಿಗೆ ಹೋಗ್ಬಿಟ್ಟತ್ತಾಗೆ ಹೆಂಗ ಓಸಿ ಶಾಸ್ತ್ರ ಮುಗಿಸ್ಕೊಳ್ಳೋಣ ಅಂದ್ರೆ ಅಳಿ ಅಂದ್ರೆ ಕೈಗೆ ಸಿಕ್ತಿಲ್ವಲ್ಲ, ಯಾಕೆ ಏನು ಕೆಲಸ ಮಾಡಕ್ಕೆ ಹೋಗ್ಯವ್ರೇನು ಕಳನವ ಈಗ? ಅಯ್ಯೋ ಕಾಣೆ ಅತ್ತಾಗೆ, ಇವರು ಮನೆಗೆ ಯಾರೂ ಇರಲ್ಲ, ಹೊಲ್ತಕ್ಕೆ ಹೋಗ್ತಾರೆ, ಬೇಜಾರು ಮಂತವ. ಅಯ್ಯೋ ಏನು ಮಾಡೋಣವ, ಥೂ ಹೋಗತ್ತಾಗೆ. ಅಯ್ಯೋ ಅಳಿ ಅಂದ್ರು ಒಬ್ರನ್ನ ಭೇಟಿ ಮಾಡ್ಕೊಂಡು ಊರಿಗೆ ಹೋಗ್ಬೇಕು ನಾನು. ಮಗಳೇ ಅಳಿ ಅಂದ್ರೆ ಇಲ್ಲೇ ಅವರೇ. ಅಳಿ ಅಂದ್ರೆ ಅಳಿ ಅಂದ್ರೆ
ಥೂ, ಈ ಒಮ್ಮೆ ಯಾಕೆ ಬಂದ್ಲಪ್ಪ ಇಲ್ಲಿಗೆ ನನ್ನ ತಲೆ ತಿನ್ನಕ್ಕೆ? ಅಯ್ಯೋ ಕಾಣೆ ಕಣಪಾತಗೆ, ಏನು ದಿನ ಒಬ್ರೊಬ್ರು ಒಕ್ಕಿಸ್ಕೊಂಡು ನನ್ನ ತಲೆ ತಿಂತಾರೆ.
ಅಳಿ ಅಂದ್ರೆ ಒಸಿ ನಿಂತ್ಕೊಳ್ಳಿ, ಕೂಗ್ತಾನೆ ಇದ್ರು ಹೋಯ್ತಾನೆ ಇದ್ದೀರಲ್ಲ, ಯಾಕೆ ನನ್ ಮರ್ತೋಗ್ಬಿಟ್ರೆ? ಆ
ಓ ಇಲ್ಲ ಇಲ್ಲ, ಹೇಳಿ ಏನು?
ಇದೇನು ಈ ಅಪ್ಪ ಹಿಂಗೆ ಮಾತಾಡ್ತಾನಲ್ಲ? ಆ ಅಲ್ಲ, ಇರೋಳೊಬ್ಳ ಅತ್ತೆ ಏನು ಹಿಂಗೆ ಮಾತಾಡ್ತಾನಲ್ಲ ಇವನು, ಏಳು ಅಂತಾನಲ್ಲ, ಏಟ್ ದೂರಂಕಾರ ಇವನ್ಗೆ? ಆ ಏನಿಲ್ಲ ಕಣ್ಣಳಿ ಅಂದ್ರೆ ಚೆನ್ನಾಗಿವ್ರು.
ಹ್ಞೂ ಹ್ಞೂ ಚೆನ್ನಾಗಿದ್ದೀನಿ. ಹ್ಞೂ ನೀವು ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ಒಸಿ ಜೋರಾಗಿ ಮಾತಾಡು, ಜೋರಾಗಿ, ನಂಗೆ ಕೇಳ್ಸಕ್ಕಿಲ್ಲ.
ಥೂ ತೆರಿಗೆ, ಇವ ಅಮ್ಮಂದು ಇದ್ ಬೇರೆ. ಅಯ್ಯೋ
ಯೋನಪ್ಪ ಒಸಿ ಜೋರಾಗಿ ಮಾತಾಡು, ಕೇಳ್ಸಕ್ಕಿಲ್ಲ.
ಏನೂ ಇಲ್ಲ, ನೀವು ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂದೆ.
ಓ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಹ್ಞೂ ಅಲ್ಲ ಕಣೆ ಹೇಳಿ ಅಂದ್ರೆ ಏಟ್ಕಿತ ಏಳ್ದೆ ಮದುವೆ ಆದ ತಕ್ಷಣ ಆ ಒಸಿ ಆ ಶಾಸ್ತ್ರ ಮಾಡೋದದೇ ಬರ್ಬೇಕು ನನ್ನ ಮಗಳನ್ನ ಕರ್ಕೊಂಡು ಅಂತ ಬಂದ್ರ ನೀವು? ರೀ ಇವಾಗ ಬಂದ್ರ ಊಟ ಮಾಡಿ ಬನ್ನಿ.
ಏನು ಊಟ ಮಾಡೋಣ? ನಿಮ್ಮವ್ವ ನನ್ನ ತಲೆ ತಿಂತ ಬಿದ್ದೋಳಲ್ಲ. ಆ ನಂಗೆ ನೆಮ್ಮದಿ ಇರಂಗಿಲ್ವ ಮನೇಲಿ? ನೋಡುವ, ನಿಮ್ಮವ್ವ ಈಗ ಜಾಸ್ತಿ ನಂಗೆ ತಲೆ ತಿಂದ್ರೆ ಸುಮ್ಮನೆ ಇರಕ್ಕಿಲ್ಲ.
ಯೋನಲ್ಲಿ ಅಂದ್ರೆ ಕೇಳ್ಸಕ್ಕಿಲ್ಲ, ಏನೋ ಒಸಿ ಜೋರಾಗಿ ಹೇಳಿ. ಊಟವಾ ಯಾವಾಗ ಅಲ್ಲ, ಎಲ್ಲಿ ಹೋಗಿದ್ರಿ ನೀವು? ಊಟ ಮಾಡುವಾಗಿ ಹೋಗ್ಲಿ, ಆಮ್ಯಾಗ ಮಾತಾಡ್ಕೊಳ್ಳೋಣ. ಯವ್ವ ಓ ಮಗ ಬಾ ಬಾ, ಅಲ್ಲ ಕಣ್ ಮಗ, ನಿಂಗ ಅಣ್ಣ ನೋಡು ಇವಾಗ ಬಂದವನೆ. ಆ ಊರಿಗೆ ಯಾವಾಗ ಹೋಗೋಣ ಅಂತ ಕೇಳ್ಕೊ ನೀನೇಯ.
ಯಾವ ಊರ್ಗೆ?
ಅದೇ ಕಣ್ರಿ, ಅದೇನೋ ಶಾಸ್ತ್ರ ಬೇ ಮಾಡ್ಬೇಕಂತಲ್ಲ, ಅವ್ರೂರ್ಗೆ ಹೋಗ್ಬೇಕು, ಒಂದು ಐದು ದಿನ ಇದ್ದು ಬರಬೇಕು. ಯೋನಂದ್ರು ಬಾಯ್ ಏಳ್ದಳಿ ಅಂದ್ರಿಗೆ ಅಯ್ಯೋ ಅವ್ರು ಮಾತಾಡೋದು ನಂಗೆ ಕೇಳ್ಸಕ್ಕಿಲ್ಲ, ನೀನೇ ಹೊಸಿ ಹತ್ರಕ್ಕೆ ಬಂದು ಏಳು ಯೋನಂದ್ರು ಅಂತ. ಅವು ಅಣ್ಣನ ಇವತ್ತು ಇವಾಗಲೇ ಒಂದು ನಿಮಿಷ ಇರವ, ಇರು ಹೇಳ್ತೀನಿ, ಏನೋ ಮಾತಾಡ್ತಾವ್ರೆ. ಹ್ಞೂ ಆಯಿತು, ಅಲ್ಲಿ ಇರ್ತೀನಿ, ಕೇಳ್ಕೊಂಡು ಏಳು. ಪಾಪ ಅವ್ರ ಪಾಪ ಏಟು ಅಂತ ಕೂಗ್ತಾರೆ, ನಂಗೆ ಕೇಳ್ಸಕ್ಕಿಲ್ಲ ಮಾಡಕ್ಕಿಲ್ಲ, ಏಳು.
ಏಯ್ ಏನಿಂದು ಏನೇನಿಂದು ಹೊಸ ತಲೆನೋವು? ಏಯ್ ನಾನು ಏನು ಅನ್ಕೊಂಡಿದ್ದೀನಿ ನೀನು?
ಇಲ್ಲ ಅವ್ವನೇ ಹೇಳಿದ್ದು,
ನಿನ್ ಕದ್ದ ಕಡೆ ಎಲ್ಲ ಓಡ್ಕೊಂಬರ್ಬೇಕಾ ಮದುವೆ ಆಗಿದ್ದ ತಪ್ಪಿಗೆ?
ಏನೋ ಶಾಸ್ತ್ರ ಮಾಡ್ಬೇಕಂತಲ್ಲ, ಅವ್ವರೂರ್ಗೆ ಹೋಗ್ಬೇಕು.
ನೋಡು, ಬಾಯಿ ಮುಚ್ಕೊಂಡು ನನ್ಗೆ ಇನ್ನು ಎಲ್ಲೂ ಕರಿಬಾರ್ದು ನೀವು ಯಾರು. ನಿಮ್ಮ ಅವ್ವಂಗೆ ಬಾಯಿ ಮುಚ್ಕೊಂಡು ಹೋಗಿ ಕೇಳುವ. ಓಹೋ ಬಂದೊಳ್ಳಿ ಏನೋ ಮಾತಾಡ್ಕೊಂಡು.
ಹಂಗಲ್ಲ ಅದು.
ಹೇಯ್ ಹೋಗ್ ಸುಮ್ನ, ತಲೆ ತಿನ್ಬೇಡ.
ಏನ್ಲ ಬಡಿಯದ್ನೆ ಆಟೋ ಅಂದ್ರೆ ಬರ್ತಿದ್ಯಾ?
ಅಪ್ಪ, ಆ, ಏನಿಲ್ಲ ಕಣಪ್ಪ, ಆ, ಏನಿಲ್ಲ, ಆ, ಹಿಂಗೆ ಮಾತಾಡ್ತಿದ್ದೆ.
ಏನ್ಲ ಮಾತಾಡೋದು? ನೀನ್ ಮಾತಾಡೋದು ನೋಡಿಲ್ವಾ? ಏನ ಮನಿನ ಮೇಲೆ ಆಟ ರೇಗಾಡೋದು ನೀನು? ಏನಂದ್ರೆ ನಿಮ್ಮ ಅವ್ವನ್ ಕೈಲಿ ಬ್ಯಾರೆ ಮನೆ ಮಾಡ್ಬೇಕಂತೆ. ಯಾವ ಬೇರೆ ಮನೆ ಮಾಡ್ಬೇಕಲ್ಲ ನಿಂಗೆ? ಯಾಕೆ ಕುಡ್ದಾಗೋಯ್ತೀನಿ ಬಡ್ಡಿ ಮಗ್ನೆ?
ಅಪ್ಪ, ಇ- ಇಲ್ಲ ಕಣಪ್ಪ, ನಾನು ಹೇಳಿಲ್ಲ. ಸುಮ್ಮನೆ ತಮಾಷೆಗಂದಿರ್ಬೇಕು ಅವ್ವ. ಯಾವ ಬೇರೆ ಮನೆ ಬೇಡ ಬೇಡ ಬಿಡಪ್ಪ.
ಇಲ್ಲ ರವಟ, ನೀನ್ ಮಾಡಿ ಬ್ಯಾರೆ ಮನೆ ಕಳ್ಸೋಣ, ಹೊಸ ಮನೆ ಕಟ್ಟಿ ಅಂತ ಅನ್ಕೊಂಡಿದ್ದೆ ಕಣೆ. ಲೋ ಅಪ್ಪನ ಮಗ್ನೆ, ಏನ ಬುದ್ಧಿ ಕಲ್ತಿರ ನೀನು? ಮದುವೆ ಮಾಡಿದ್ಮೇಲೆ ಉದ್ದಾರ ಆಯ್ತಾನಂತ ನಾನು ನೋಡಿದೆ, ಅವೆಣ್ಣ ಗೋಳಾಡ್ತೀಯ ಮುಂಡೆ ಮಗ್ನೆ.
ಇಲ್ಲ ಕಣಪ್ಪ, ಏ, ನಾನೇನು ಮಾಡಿಲ್ಲ. ಏ, ನೀನ್ ಯಾಕಪ್ಪ ಹಿಂಗತ್ಯ? ನಾನು ಏನಂದೆ ಇವಾಗ?
ಏನವ ನೀನ್ ಹೇಳವ, ಏನಂದ ಅವನು? ಏನು ಇಲ್ಲ ಮವ, ಏನು ಇಲ್ಲ ಬಿಡಿ. ಏನ್ ಮಗ, ಅದೇನು ಅಂತ? ನಿಮ್ಮ ಅವ್ವ ಬಂದದೆ, ಯಾವಾಗ ಬಂತವ? ಒತ್ತಾರ್ನಾಗ ಬಂತು ಮಾವ. ಅದೇ ಏನೋ ಶಾಸ್ತ್ರ ಮಾಡ್ಬೇಕಂತೆ. ಒಂದು ಐದು ದಿವಸ ಊರಿಗೆ ಕ ನನ್ನವ ಇವ್ರನ್ನೂ ಕರ್ಕೊಂಡು ಹೋಗಿ ಬಂದೈತೆ. ಓ, ಹೌದಾ? ಅದಕ್ಕೆ ಮುಂಡೆ ಮಗ ಹಿಂಗೆ ಆಡ್ತಿರೋದು. ಏನ್ಲ ಹೋಗಲ್ವಾ?
ಅಪ್ಪ, ನಾನು ಯಾವಾಗಂದ್ರೆ ಹೋಗಲ್ಲಂತೆ, ಹೋಯ್ತೀನಿ.
ಹೋಗಿಲ್ಲ ಅಂದ್ರೆ ನಿನ್ ಕಾಲ್ ಮುರ್ದು ಕೈ ಕೊಡಲ್ವಾ? ಹೋಗ್ಬೇಕು. ಪಾಪ ಊರಿಂದ ಬಂದಿದ್ದೆ ಕರೆಯಕ್ಕೆ. ಇವತ್ತು ಮ- ಇವಾಗಲೇ ಮಧ್ಯಾಹ್ನಕ್ಕೆ ಒಂದು ಮೂರು ಗಂಟೆ ಬೇಕೆ ಗಾಡಿ ಕಟ್ಟು, ಕಟ್ಬಿಟ್ಟು ಕರ್ಕೊಂಡು ಹೋಗಿಬ್ರು. ಕರ್ಕೊಂಡು ಹೋಗಿ ಅದೇನು ಶಾಸ್ತ್ರ ಎಲ್ಲ ಮಾಡ್ಕೊಂಡು ಆ, ಬಾ ಹೋಗಿ. ಅಯ್ಯಯ್ಯಯ್ಯೋ, ಯಾಕಂಗೆ ಕಿರ್ಚಾಡ್ತಿದ್ದಿ ನೀನು? ಏ, ನೀನು ಬಾಯ್ ಸುಮ್ಮನಿರಲ್ವಾ? ಅಲ್ಲ ಕಣಮಿ, ಆ ಅಕ್ಕ ಬಂದೈತೆ, ಅದೇನು ಎತ್ತ ಅಂತ ನೋಡೋದಲ್ವಾ ನೀನು? ಏ ಇಲ್ಲ, ಈಟ ತಕನು ಮಾತಾಡ್ಕೊಂಡು ಅವಕ್ಕನ ಹತ್ರನೇ ಕೂತಿದ್ನಲ್ಲ, ಬಿಕ್ಕಮ್ಮನ ಹತ್ರ. ಏ ಇವ್ರು ಕರ್ಕೊಂಡು ಹೋಗಿ ಬಂದಾರಂತೆ, ಅದೇನು ಅಂತ ನಿಮ್ಮ ಮಗಂಗೆ ನೀನೇ ಹೇಳ್ಕೊ, ಹೋಗಲ್ಲ ಅಂತ ಕೂತವನೆ.
ಅವ್ವ, ಏ ಸುಮ್ಮನೆ ಕಳವೆ, ನಾನು ಯಾವಾಗ ಅಂತೆ ಹೋಗಲ್ಲಂತೆ.
ಓಹೋ ಹೌದಾ? ಹಂಗಾರೆ ಒಪ್ಕೊಬಿಟ್ಟೆ ಹೋಗಕ್ಕೆ, ಒಳ್ಳೇದಾಯ್ತು. ಹಾಂ, ಬಟ್ಟೆ ಬರೆ ಎಲ್ಲ ನಾನು ನೋಡ್ಕೊತೀನಿ. ನಾ ಜಲ್ದು ಊಟ ಮಾಡ್ಕೊ ಹೋಗು, ಮಾಡಿರಂತೆ. ಇನ್ನೇನು ಮರೆಯ? ಹ್ಞೂ, ನಾನು ಅದರಿಂದ ಅದೇ ಹೇಳ್ತಿದ್ದೆ, ಒಂದು ಮೂರು ಗಂಟೆ ಮೇಕೆ ಈಗ ಮಳೆ ಮಳೆ ಬೇರೆ ಬರಂಗಾಗದೆ, ಒಂದು ಮೂರು ಗಂಟೆ ಮೇಕೆ ಗಾಡಿ ಕಟ್ಕೊಡ್ತೀನಿ, ಇಲ್ಲಾಂದ್ರೆ ಕರಿಯೋನು ಜೊತೆ ಕಳಿಸ್ತೀನಿ, ಬಿಟ್ಬಿಟ್ಟು ಬರ್ತಾನ ನಾನು. ಇನ್ನೊಂದು ಐದಾರು ದಿವಸ ಆದ್ಮೇಲೆ ಅವನೇ ಬರ್ತಾನೆ ಕರ್ಕೊಂಬರಕ್ಕೆ. ಅಲ್ಲಿ ಗಂಟೆ ಇವನೇನ ಕಾಲ್ ಗಿಲ್ ಕಿತ್ತರೆ ಅವ್ರ ಮನೆಯಿಂದ ಕಾಲ್ ಮುರಿದು ಬಿಡ್ತೀನಿ. ಏನಪ್ಪ, ನಿಮ್ಮ ಅಪ್ಪ ಹೇಳಿದ್ ಕೇಳಿಸ್ಕೊಂಡೆ? ಹಾಂ.
ಹ್ಞೂ ಹ್ಞೂ ಬಿಡವ, ಕೇಳಿಸು ನಂಗುವ. ನಾನೆಲ್ಲಿಗೆ ಹೋಗನೆ? ಅವ್ರ ಮನ್ಗೋಗಿ ಅಚ್ಚುಕಟ್ಟಾಗಿ ಇದ್ಬಿಟ್ಟು ಬರ್ತೀನಿ.
ಹ್ಞೂ, ಎಲ್ಲಾನ ಹೋಗು. ಇವೆಣ್ ಬಂದು ಏನೋ ಹೇಳ್ಬೇಕು, ಎಲ್ಲಾನ ಹೋಗಿದಂತ ನಿನ್ ಕಾಲು ಕೈಯ ಮುರಿದಾಕ್ಬಿಡ್ತೀನಿ ನಂಗೆ. ಲೋ ಅಪ್ಪ ನಮ್ಮ ಮಗನೇ, ಅವ ಕೈನೇ ಕೇಳ್ತೀನಿ ಬಿಡು, ಇವೆಣ್ಣೆ ಗೆದ್ರ ಗರ್ಸ್ಕೊಂಡಿಕ್ಕಂತ್ಯಾ?
ಅವ್ವ, ಹೇಳು ನಿಂಗೆ ಅಣ್ಣಗೆ ಏನ್ಕಂಗೆಲ್ಲ ಬೈಯೋದು. ನಾನು ಎಲ್ಲಿ ಹೋಗಣ? ಎಲ್ಲೂ ಹೋಗಲ್ಲ ಬಿಡು. ನೀರು ಕಸಿದ್ದೀನವ ನೀರು ಕಳಕ್ಕೆ.
ಹ್ಞೂ ಕಣಪ್ಪ, ನೀನು ಅಂದ್ರೆ ಉರಿ ಹಾಕೊಳ್ಳೆ, ಹೋಗು ನೀರು ಇಟ್ಕೊಂಡು ಊಟ ಮಾಡಿವಂತೆ.
ಹ್ಞೂ ಬಿಡು, ಆಯ್ತು, ಹೋಯ್ತೀನಿ.
ಮಗ ಕೇಳಿಸ್ಕೊಂಡವ, ಬತ್ತಾನಂತೆ. ಆ ನಿಮ್ಮ ಮಾವ ನಿಮ್ಮ ಮಾವಂಗೆ ಎದ್ರಕತ ನೋಸಿ. ಆ ಅಯ್ಯೋ, ನಾನು ಹಂಗಿದ್ರೆ ಬಂದು ನಿಮ್ಮ ಮಾವಂದೋಳು ಸರಿನಾ? ಅವ್ರು ವಿಚಾರಿಸ್ಕೊತಾರೆ ಆಯ್ತಾ? ಅವ್ನಿಗೆ ಎದ್ರಕೊಂಡ್ ಬದ್ರಕೊಂಡ್ ಕೂತ್ಕೊಳಕ್ ಹೋಗ್ಬೇಡ ನೀನು, ಆಯ್ತಾ? ಊರಲ್ಲೂ ಅಷ್ಟೇ, ಜೋ ಯಾವಾಗಲೂ ಮನೆಗಿರಂಗೆ ನೋಡ್ಕೊ. ಆಮೇಲೆ ನಿಮ್ಮ ಅವ್ವಂಗುಸಿ ನಿಗಾ ಮಾಡವ. ಆಮೇಲೆ ಏನಾನ ಅವ್ನು ಕುಡಿಯೋದು ಪಡೆಯೋದು ಮಾಡಿದ್ರೆ ನಿಮ್ಮ ಅವ್ವಂಗ್ ಗೊತ್ತಾದ್ರೆ ಸುಮ್ಮನೆ ಜಾ ರಂಪರಾಮಾಯಣ ಆಗೋತವೆ. ಇಲ್ಲ ಕಣತೆ, ಹಂಗೇನೂ ಇಲ್ಲ. ಏನನ್ನ ಇದ್ರೆ ಬಂದು ಹೇಳ್ತೀನಿ ಬಿಡಿ. ಇಲ್ಲ ಬಿಡತ್ತೆ, ಅವಂಗೂ ಏನು ಹೇಳಲ್ಲ ನಾನು. ಅಯ್ಯೋ ನನ್ನ ಬಂಗಾರ ಕಣವ ನೀನು ಮಂಗ್ಳಿ. ಸರಿ ಮಗ, ಹೋಗವ, ದೇವ್ರಿಗೆ ಪೂಜೆ ಮಾಡಿಬಿಟ್ಟು ದೇವ್ರ ದೀಪ ಹಚ್ಬಿಟ್ಟು, ಶುಕ್ರವಾರ ಬೇರೆ, ಹೋಗವ. ಅದೇನು ಬದುಕು ನೋಡು, ಇನ್ನೇನು ಬದುಕಿಲ್ಲ ಮಗ. ನಿಮ್ಮ ಅಕ್ಕ ಇದ್ದೀರೆಲ್ಲ ಮಾಡ್ಕೋತಾರೆ. ನೀನು ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ಬೇಕು ಆಯ್ತಾ? ಬಾ, ಹೊಸಿ ಬಟ್ಟೆ ಪಟ್ಟೆ ಎಲ್ಲ ತಗೊಡ್ತೀನಿ.
ಸರಿ ಕಣತೆ, ಆಯಿತು. ಸರಿ ಮಗ, ಆಯಿತು. ನಿಮ್ಮ ಉಂಗು ಹೇಳ್ಬಿಡು, ಇನ್ನೇನು ಮೂರು ಗಂಟೆ ಹೊತ್ತಿಗೆ వంಡಬೇಕು ಅಂತ. ಪಾಪ ನಿಮ್ಮ ಅವ್ವ ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು ಅಂದ್ಬಿಟ್ಟು ಒಸಿ ರಂಪ ಮಾಡ್ತಿರ್ಲಿಲ್ಲ. ಪಾಪ ಅವ್ರಿಗೂ ಕ್ಯಾಸ್ ಇತ್ತನೋ. ಹೇಳ್ಬಿಡು ಮಗ ನಿಮ್ಮ ಅವ್ವಂಗೆ. ಸರಿ ಕಣತೆ, ಹೇಳ್ತೀನಿ ಅವಂಗೆ. ಅತ್ತೆ, ಮುತ್ತಿಗಾಯಿ ಏನೋ ಹೇಳ್ಬೇಕು ಅನ್ಕಂಡೆ. ಏನು ಮಗ? ಏನೂ ಇಲ್ಲ ಕಣತೆ, ಗಂಗಕ್ಕಂಗೆ ಗಂಗಕ್ಕನುವ ಭಾವನುವ ಬಂದರೆ ಅವರು ಎಲ್ಲನ ಸುತ್ತಾಡ್ಕೊಂಡು ಬರ್ತಾರೆ ನಮ್ಮನ್ನ ಊರಿಗೆ ಬಿಟ್ಟು, ಅವ್ರನ್ನೂ ಕಳ್ಸತ್ತೆ ಜೊತೆಲಿ. ಅಯ್ಯೋ ಹೌದಲ್ವಾ, ನನ್ನ ಅಲ್ಲಿಗೆ ಹೋಗಿಲ್ಲ ನೋಡ್ ಮತ್ತೆ ಇದು. ಹ್ಞೂ ಸರಿ ಮಗ ಆಯಿತು. ಇವಾಗ ಸ್ನಾನಕ್ಕೆ ಹೋಗಲ್ಲ ನಿಮ್ಗೆ ಗಂಗಕ್ಕ, ನಂದೇ ಯಾವ್ದಾನ ಒಂದು ಹೊಸ ರೇಷ್ಮೆ ಸೀರೆ ಕಳಿಸ್ಬಿಟ್ಟು ಉಡ್ಸ್ತೀನಿ ಇರೋಳ್ಗೆ. ಹ್ಞೂ ನಿಂಗೆ ಅಣ್ಣನ ಜೊತೆ ಎಲ್ಲನ ಹೊರಗೆ ಹೋಗವ ಹೊರಗದಕ್ಕೆ ಎಲ್ಲ ಸುತ್ತಾಡ್ಕೊಂಡು ಬರೀರಂತೆ, ಹೊಸ ಸಂತ್ಕೊಬಿಟ್ಟು ಬನ್ನಿ ಅಂದ್ಬಿಟ್ಟು ಕಳಿಸ್ತೀನಿ ಜೊತೆಲಿ. ಎಲ್ಲೂ ಹೋಗಿಲ್ಲ ಅವಳು, ಕಳಿಸ್ತೀನಿ ಮಗ. ಒಳ್ಳೆ ಪಿಲಾನ್ ಮಾಡ್ಕೊಂಡೆ ನೋಡು. ಹ್ಞೂ ಕಣತೆ, ಆವಾಗ ಅಕ್ಕ ಹಿಂಗಂದ್ರು ಹಿಂಗನವ ಹೊಸ ಸೀರೆ ಉಟ್ಕತದೆ ಅಂತ ಅಷ್ಟೇಯ. ಹ್ಞೂ ಕಣ್ಮಗ, ಮದುವೆಲಿ ನಾನು ಅವನವನ ಸಾಹಸ ಮಾಡ್ಬಿಟ್ಟೆ, ಒಂದು ಹೊಸ ಸೀರೆಯ ಉಡ್ಸೋಣ ಗಂಗುಂಗೆ ಅಂತ. ಸಲೆ ಉಟ್ಕೊಳ್ಳಿಲ್ಲ ಕಣವ. ಸರಿ ಕಣತೆ ಆಯಿತು. ಅತ್ತೆ, ಬಾವ ಎಲ್ಲೈತೆ? ಅಯ್ಯೋ ಕರಿಯನ ವಾಲ್ತವಿದ್ದ ಅವನು, ಇನ್ನೇನು ನೀರು ಕಾಯ್ಸಿರವ ನೀರು ಇಕ್ಕಬೇಕು ಅಂತ ಅಂದಿದ್ದ. ಅವನು ಈಗ ನೀರು ಇಕ್ಕತಾನೆ, ಇನ್ನೇ ವಾಲ್ತಾವಂತವ ಏನು ಬದುಕಿಲ್ಲ. ಏನಾನಿದ್ರೆ ನಾನು ನಿಮ್ಮ ಮಾವ ಮಾಡ್ಕತೀವಿ, ಕಳೆ ಕೀಳೋದು ಪಳೆ ಕೀಳೋದು ಇದ್ರೆ ಅವನು ಕಳ್ಸಿನ ತಗೋ ನಿಮ್ಮ ಜೊತೆಗೆ. ಅವನೇ ಏನೇನು ಬಂಡಿ ಹೊಡ್ಕೊಂಡ್ ಬರ್ತಾನಲ್ಲ, ಇನ್ನೇನು ಬಸ್ಗಳಿಗೆಲ್ಲ ಕಾಯಕತ್ತದ ಮಗ ನಿಮ್ಮ ಊರ್ಗೋಕೆ ಅದು ಒತ್ತಾಯ್ಬಿಡ್ತದೆ. ಅದಕ್ಕೆ ಒಂದು ಕೆಲಸ ಮಾಡೋಣ, ನೀನು ಹೇಳ್ದಂಗೆ ಎಲ್ಲರನ್ನೂ ಕಳಿಸ್ತೀನಿ ಸುಮ್ಮನೆ ಜೊತೆಲಿ. ಆವಾಗ ಇವರಿಬ್ಬರೇ ಬರ್ತಾರಲ್ಲ, ಎಲ್ಲನ ಪಾಪ ಸಂದ್ಕೊ ಪನ್ಕೊ ಹೋಗಿ ಏನನ್ನ ಕೊಡ್ಸ್ಕೊಂಡ್ ಪಡ್ಸ್ಕೊಂಡ್ ಬರ್ಲಿ ಅಲ್ವಾ? ಹ್ಞೂ ಕಣತೆ, ಅಕ್ಕಂಗೂ ಖುಷಿ ಆಗುತ್ತೆ. ಹ್ಞೂ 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 ಸರಿ ಮಗ ಇರು, ನಿಮ್ಗೆ ಗಂಗಕ್ಕ ಸ್ನಾನಕ್ಕೆ ಹೋಗಳಲ್ಲ, ಅದೇನು ಎತ್ತ ಅಂತ ನೋಡ್ತೀನಿ ರವ, ಹೊಸ ಸೀರೆ ಹುಡುಕ್ತೀನಿ ಜಲ್ದು ಅವಳು ಗುಟ್ಕೊಳಕ್ಕೆ. ಹ್ಞೂ ಸರಿ ಕಣತೆ ಆಯಿತು. ಸರಿ ಮಗ ಹೋಗು, ನಿಮ್ಮ ಅವ್ವಂಗೆ ಅದೇನು ಬೇಕು ಕೇಳವ. ಆಮೇಲೆ ಇವಳು ಇವತ್ತೇ ಮೂರು ಗಂಟೆ ಮೇಲೆ ಕ್ವಾಣಿ ತಿನ್ಕೊಳವ ಅಂತ, ನಿಮ್ಮ ಅವ್ವಂಗು ಪಾಪ ನೀರು ಆಳದಂಗೆ ಆಗ್ತದೆ. ಹ್ಞೂ ಕಣತೆ ಆಯ್ತು, ಹೇಳ್ತೀನಿ ಈಗ. ಹೆಂಗೋ ಸದ್ಯಕ್ಕ ಇವ್ರು ಬರೋಕೆ ಒಪ್ಕೊಂಡ್ರಲ್ಲ, ಹೆಂಗೋ ಮಾವ ಬಂದಿದ್ದಕ್ಕೆ ಆಯಿತು, ಇಲ್ಲಾಂದಿದ್ರೆ ಅವ್ರು ಬರ್ತಾನೆ ಇರಲಿಲ್ಲ. ಆಮೇಲೆ ಅವ್ವ ಸುಮ್ಮನೆ ರಂಪ ರಾಮಾಯಣ ಮಾಡೋಳು. ಸರಿ ಆಯಿತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.